ಭಾರತೀಯ ಜನತಾ ಪಾರ್ಟಿಯ ಮುಖಂಡನ ಮಗನ ದೊಡ್ಡ ಘನಕಾರ್ಯ ಈ ಹಿಂದೆ ಬಹಳ ಸಖತ್ತಾಗಿ ವೈರಲ್ ಆಗಿತ್ತು ಮತ್ತು ರಾಜ್ಯಾದ್ಯಂತ ದೊಡ್ಡ ಪ್ರಮಾಣದ ಸುದ್ದಿಯಾಗಿತ್ತು. ಕೃಷ್ಣ ಜೆ ರಾವ್ ಅನ್ನುವಂಥ ಒಬ್ಬ ಶಾಲಾ ಯುವಕ, ಶಾಲೆಯಲ್ಲಿ ಪರಿಚಯವಾಗಿರತಕ್ಕಂಥ ಒಬ್ಬ ಹಿಂದೂ ಹೆಣ್ಮಗಳನ್ನು ಪಟಾಯಿಸಿ ಲವ್ ಮಾಡಿ ಆಕೆ ಕೈಗೊಂದು ಮಗುವನ್ನು ಕೊಟ್ಟಿದ್ದ. ಆ ಮಗು ನಂದೇ ಅಲ್ಲ, ಅದು ನನಗೆ ಹುಟ್ಟಿದ ಮಗುವಲ್ಲ ಅಂತೆಲ್ಲ ಒಂದು ಸ್ವಲ್ಪ ಉಲ್ಟಾ ಹೊಡೆದಿದ್ದ. ಇಪ್ಪತ್ತೊಂದು ವಯಸ್ಸಾಗದೇ ಇರುವವನು ಕೂಡ ಮಕ್ಕಳು ಮಾಡೋ ಸ್ಟೇಜಿಗೆ ಬಂದು ನಿಂತಿದ್ದಾನೆ. ಮಗ ಇಂತಹ ಕೆಲಸ ಮಾಡಿದಾನೆ, ಇವರೇನು ಸಂಘಟನೆ ಮಾಡ್ತಾರೆ, ಇವರೇನು ಪಕ್ಷ ಕಟ್ತಾರೆ, ಇವರೇನು ಪಕ್ಷ ಕೆಲಸ ಮಾಡ್ತಾರೆ, ಮಗುಗೆ ಬುದ್ಧಿ ಹೇಳಿ ಅಂತ ಹೇಳಿ ಪಕ್ಷದಿಂದ ಉಚ್ಚಾಟನೆ ಮಾಡಲಾಯಿತು. ನನ್ನ ಮಗುವಿಗೆ ಒಬ್ಬ ತಂದೆ ಸಿಗಬೇಕು, ಇಷ್ಟೇ ನನ್ನ ಇಂಟೆನ್ಷನ್. ನನಗೆ ಯಾವ ಆತನ ಆಸ್ತಿ ಬೇಡ, ಆತನ ಮನೆ ಬೇಡ, ಆತನ ಐಶ್ವರ್ಯ ಬೇಡ, ಒಡವೆ ಬೇಡ, ಏನು ಬೇಡ ಅಂತ. ಬೇರೆ ಧರ್ಮದವರು ಯಾರಾದರೂ ಹಿಂದೂ ಧರ್ಮದ ಯುವತಿಗೆ ಈ ಥರ ಮೋಸ ಮಾಡಿದ್ದಿದ್ರೆ ಇಮ್ಯಾಜಿನ್ ಮಾಡೋಕ್ಕಾಗ್ತಿತ್ತ ದಕ್ಷಿಣ ಕನ್ನಡ ಏನಾಗ್ತಿತ್ತು ಇವತ್ತಂತ. ನಮಸ್ಕಾರ, ರೆಬಲ್ ಟಿವಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಭಾರತೀಯ ಜನತಾ ಪಾರ್ಟಿ ಶಿಸ್ತಿನ ಪಕ್ಷ ಅಂತ ಕರೀತಾರೆ. ಅಂತಹ ಭಾರತೀಯ ಜನತಾ ಪಾರ್ಟಿಯ ಮುಖಂಡನ ಮಗನ ದೊಡ್ಡ ಘನಕಾರ್ಯ ಈ ಹಿಂದೆ ಬಹಳ ಸಖತ್ತಾಗಿ ವೈರಲ್ ಆಗಿತ್ತು ಮತ್ತು ರಾಜ್ಯಾದ್ಯಂತ ದೊಡ್ಡ ಪ್ರಮಾಣದ ಸುದ್ದಿಯಾಗಿತ್ತು. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಬಿಜೆಪಿ ಮುಖಂಡ ಆಗಿರುವಂತಹ ಜಗನ್ನೀರಾವ್ ಜಗನ್ನಿ ವಾಸರಾವ್ ಅನ್ನುವಂತಹವರ ಪುತ್ರ ಕೃಷ್ಣ ಕೃಷ್ಣ ಜೆ ರಾವ್ ಅನ್ನುವಂತಹ ಒಬ್ಬ ಶಾಲಾ ಯುವಕ, ಶಾಲೆಯಲ್ಲಿ ಪರಿಚಯವಾಗಿರತಕ್ಕಂತಹ ಒಬ್ಬ ಹಿಂದೂ ಹೆಣ್ಮಗಳನ್ನು ಪಟಾಯಿಸಿ ಲವ್ ಮಾಡಿ ಆಕೆ ಕೈಗೊಂದು ಮಗುವನ್ನು ಕೊಟ್ಟಿದ್ದ. ಆಕೆಯನ್ನು ಪ್ರೆಗ್ನೆಂಟ್ ಮಾಡಿದ್ದ. ಪ್ರೆಗ್ನೆಂಟ್ ಮಾಡಿದಂತಹ ಕಾರಣ ಈ ಕೇಸು ರಾಜ್ಯಾದ್ಯಂತ ಬಹಳ ದೊಡ್ಡ ಸೆನ್ಸೇಷನ್ನ ಪಡೆದುಕೊಂಡಿತ್ತು. ಜಸ್ಟ್ ಒಂದು seven to eight months back, ಏಳೆಂಟು ತಿಂಗಳ ಹಿಂದೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೇಳಿಬಂದಿತ್ತು. ಆಕೆ ಗರ್ಭವತಿಯಾಗಿದ್ಲು. ಆಕೆಯನ್ನು ಯಾವುದೇ ಕಾರಣಕ್ಕೂ ಇವನೇ ಮದುವೆ ಆಗಬೇಕು ಅಂತ ಅನೇಕರು ಹೇಳಿದರು. ಆಗ ಅವನು ನಿರಾಕರಿಸಿದ್ದ. ಏ, ನಾನು ಮದುವೆ ಆಗಲ್ಲ, ನಾನು ಮದುವೆ ಆಗೋಕ್ಕೆಲ್ಲ ಹೋಗಲ್ಲ, ಹಾಗೆ ಹಿಂಗೆ, ಆ ಮಗು ನಂದೇ ಅಲ್ಲ, ಅದು ನನಗೆ ಹುಟ್ಟಿದ ಮಗುವಲ್ಲ ಅಂತೆಲ್ಲ ಒಂದು ಸ್ವಲ್ಪ ಉಲ್ಟಾ ಹೊಡೆದಿದ್ದ. ಆಗ ಅವಳನ್ನು ಗರ್ಭವತಿಯನ್ನಾಗಿ ಮಾಡಿ ರೋಡ್ಗೆ ಬಿಡುವಂತಹ ಪ್ಲ್ಯಾನನ್ನು ಮಾಡಿದ್ದ. ಯುವತಿಯನ್ನು ನಾನು ಮದುವೆ ಆಗ್ತೀನಿ ಅಂಥೇಳಿ ಹೇಳಬೇಕಾಗಿದ್ದಂಥವನು ಅದು ನನಗೆ ಹುಟ್ಟಿದಂತಹ ಮಗುನೇ ಅಲ್ಲ, ನಾನು ಅವಳನ್ನು ಲವ್ವೇ ಮಾಡಿಲ್ಲ, ನಾನು ಅವಳನ್ನು ಮದುವೆ ಆಗಲ್ಲ ಅಂತ ಹೇಳಿದ್ದ. ಏನೋ ಮಕ್ಕಳ ಆಟ, ಮಕ್ಕಳು ಮಾತಾಡ್ತಾರೆ ಅಂತ ಹೇಳಿ ದೊಡ್ಡವರು ಸುಮ್ಮನಿರೋಕ್ಕಾಗತ್ತಾ? ದೊಡ್ಡವರು ಒಂದು ನಾಲ್ಕು ಬಿಗಿದು ಮದುವೆ ಆಗೋದಕ್ಕೆ ಸಂಧಾನದ ಕಾರ್ಯವನ್ನು ಮಾಡಿದರು. ಆರಂಭದಲ್ಲಿ ಹಿಂಗೆ ಹೇಳಿದ್ದ, ನಾನು ಮದುವೆ ಆಗಲ್ಲ, ಇದು ನಾನು ಮಾಡಿಲ್ಲ, ಇದು ನನ್ನ ಮಗು ಅಲ್ಲ ಅಂತ. ಅದಾದಮೇಲೆ ಯಾವಾಗ ದೊಡ್ಡವರು ಕಿವಿ ಹಿಂಡಿ ಬುದ್ಧಿ ಹೇಳಿದರೋ ಆಗ ಕೊನೆಗೆ ಮದುವೆ ಆಗ್ತೀನಿ ಅಂತ ಒಪ್ಕೊಂಡ. ಆದರೆ ಒಂದು ಷರತ್ತು ಏನಿತ್ತು ಅಂತಂದರೆ, ಹುಡುಗನಿಗೆ ಇನ್ನೂ ಇಪ್ಪತ್ತೊಂದು ವಯಸ್ಸಾಗಿಲ್ಲ. ನೋಡಿ ಎಂಥ ಗನಂದಾರಿ ಕಾರ್ಯ ಮಾಡಿಬಿಟ್ಟಿದ್ದಾನೆ. ಆ ಇಪ್ಪತ್ತೊಂದು ವಯಸ್ಸಾಗದೇ ಇರುವವನು ಕೂಡ ಮಕ್ಕಳು ಮಾಡೋ ಸ್ಟೇಜಿಗೆ ಬಂದು ನಿಂತಿದ್ದಾನೆ. ಅಂದರೆ ಎಷ್ಟು ಮಿಕ್ಕಿ ನೀರು ನಿಂತಿದ್ದಾರೆ ಇವರೆಲ್ಲ ಅನ್ನೋದನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ನನಗಿನ್ನೂ ಇಪ್ಪತ್ತೊಂದು ವರ್ಷ ಆಗಿಲ್ಲ, ಯಾವಾಗ ನನಗೆ ಇಪ್ಪತ್ತೊಂದು ವರ್ಷ ಪೂರ್ಣ ಆಗುತ್ತೋ ಆಮೇಲೆ ಬೇಕಾದರೆ ಮದುವೆ ಬಗ್ಗೆ ಯೋಚನೆ ಮಾಡೋಣ, ಆವಾಗ ಮದುವೆ ಆಗ್ತೀನಿ ಅಂತ ಹೇಳ್ದ. ಈಗ ಅವನಿಗೆ ಇಪ್ಪತ್ತೊಂದು ವಯಸ್ಸಾಗಿದೆ. ಗರ್ಭವತಿಯಾದಂಥ ಆಕೆ ಮಗುವನ್ನು ಹೆತ್ತಿದಾಳೆ. ಮಗುವಿಗೀಗ ಆರು ತಿಂಗಳು. ಆ ಮಗುವಿಗೆ ಇನ್ನೂ ಕೂಡ ನಾಮಕರಣ ಆಗಿಲ್ಲ. ಮಗು ಜನಿಸ್ತಾ ಇದ್ದಂತೆ ಇವನಿಗೆ ಇಪ್ಪತ್ತೊಂದು ವರ್ಷ ಪೂರ್ತಿ ಆಗತ್ತೆ. ಈಗ ಏನು ಮಾಡ್ತಾ ಇದ್ದಾನೆ ಈ ಮಹಾನುಭಾವ ಅಂತಂದರೆ, ಈಗ ಮತ್ತೆ ಅದೇ ರಾಗ ಅದೇ ಹಾಡು ಅನ್ನೋ ರೀತಿಯಲ್ಲಿ ಮತ್ತೆ ಮದುವೆಗೆ ನಿರಾಕರಣೆಯನ್ನು ಮಾಡ್ತಿದ್ದಾನೆ. ನಾನು ಮದುವೆ ಆಗಲ್ಲ ಅಂತ ಹೇಳ್ತಾ ಇದ್ದಾನೆ. ಈಗ ಈ ಕೇಸು ಮತ್ತೆ ಪೊಲೀಸ್ ಸ್ಟೇಷನ್ನ ಮೆಟ್ಲೇ ಏರಿದೆ. ಇನ್ನು ಬಂಧನಕ್ಕೊಳಗಾಗಿದ್ದಂತಹ ಕೃಷ್ಣಾರಾವ್ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದಾನೆ. ಯುವತಿಗೆ ಹೆರಿಗೆ ಆಗಿದೆ, ಮಗು ನಂದಲ್ಲ ಅಂತ ಹೇಳ್ತಾ ಇದ್ದಾನೆ. ಆದ್ದರಿಂದ ಯುವತಿಯ ಮನೆಯವರಿಗೆ ಈಗ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ನ್ಯಾಯಾಲಯ ಬಿಟ್ಟು ಬೇರೆ ಯಾರೂ ಕೂಡ ಆಕೆಗೆ ನ್ಯಾಯ ಕೊಡಿಸದಂತಹ ಪರಿಸ್ಥಿತಿಗೆ ಬಂದು ತಲುಪಿದ್ದಾರೆ. ಹುಡುಗಿ ಮನೆಯವರು, ಸಂತ್ರಸ್ತೆಯ ಮನೆಯವರು, ಒಂದು ನ್ಯಾಯಾಲಯ ಆಕೆಗೆ ನ್ಯಾಯ ಕೊಡಬೇಕು, ಇಲ್ಲಾಂದರೆ ಆ ಭಗವಂತ ಆಕೆಗೆ ನ್ಯಾಯ ಕೊಡಬೇಕು. ಡಿ ಎನ್ ಎ ಟೆಸ್ಟ್ ಮಾಡಿಸಿ ಅಂತ ಹೇಳಿತ್ತು court. D N A test ಮಾಡಿಸಿ ಅಂತ. ಡಿ ಎನ್ ಎ ಟೆಸ್ಟ್ ಆಯಿತು. ಡಿ ಎನ್ ಎ ಟೆಸ್ಟ್ನಲ್ಲಿ ಈ ಮಗು ಯಾರದ್ದು ಅಂತ ಕಂಡು ಹಿಡಿಬೇಕು. ಆರೋಪಿ ಮತ್ತು ಸಂತ್ರಸ್ತರ, ಆರೋಪಿ ಮತ್ತು ಆ ಹೆಣ್ಣುಮಗಳು ಇವರಿಬ್ಬರ ರಕ್ತದ ಮಾದರಿಯನ್ನು ತೆಗೆದುಕೊಂಡು ಬೆಂಗಳೂರಿನ ಪ್ರಯೋಗಾಲಯ ಏನೋ ಎಕ್ಸ್ಪೆರಿಮೆಂಟಲ್ ಹಾಲಿಗೆ ಕಳಿಸಲಾಯಿತು, ಎಕ್ಸ್ಪೆರಿಮೆಂಟ್ಗೆ, ಡಿ ಎನ್ ಎ ಎಕ್ಸ್ಪೆರಿಮೆಂಟ್ಗೆ. ಆ ಪರೀಕ್ಷೆಯಲ್ಲಿ ಇವನೇ ಆ ಮಗುವಿಗೆ ತಂದೆ ಅನ್ನುವಂಥದ್ದು ಕೂಡ ಸಾಬೀತಾಯಿತು. ಈ ಪ್ರಕರಣ ರಾಜ್ಯಾದ್ಯಂತ ದೊಡ್ಡ ಸುದ್ದಿ ಆಗ್ತಾ ಇದ್ದ ಹಾಗೆ ಏನು ಮಾಡಿದರು ಅಂತಂದರೆ, ಇವನ ತಂದೆ ಏನು ಬಿ ಜೆ ಪಿ ನಾಯಕ ಇದ್ನಲ್ಲ, ಆತನನ್ನು ಬಿ ಜೆ ಪಿ ಪಕ್ಷದಿಂದ ಉಚ್ಚಾಟನೆಯನ್ನು ಮಾಡಲಾಯಿತು. ಮಗ ಇಂತಹ ಕೆಲಸ ಮಾಡಿದಾನೆ, ಇವರೇನು ಸಂಘಟನೆ ಮಾಡ್ತಾರೆ, ಇವರೇನು ಪಕ್ಷ ಕಟ್ತಾರೆ, ಇವರೇನು ಪಕ್ಷ ಕೆಲಸ ಮಾಡ್ತಾರೆ, ಮಗುಗೆ ಬುದ್ಧಿ ಹೇಳಿ ಅಂತ ಹೇಳಿ ಪಕ್ಷದಿಂದ ಉಚ್ಚಾಟನೆ ಮಾಡಲಾಯಿತು. D N A positive report ಬಂದರೂ ಕೂಡ ಮದುವೆ ಆಗೋದಕ್ಕೆ ಅವಾಗಲೂ ಅವನು ಒಪ್ಪಲಿಲ್ಲ. D N A positive report ಬಂದ ಮೇಲೂ ಕೂಡ ಪಾಪ ಆ ಹೆಣ್ಮಗಳು ಏನು ಮಾಡಬೇಕು, ಆಕೆ ಎಲ್ಲಿಗೆ ಹೋಗಬೇಕು? ಕಳೆದ ಮೂರು ತಿಂಗಳಿಂದಲೂ ಕೂಡ ನಿರಂತರವಾಗಿ ಕಾಂಪ್ರಮೈಸ್ ಕೆಲಸ ಆಗ್ತಾನೆ ಇದೆ, ಕಾಂಪ್ರಮೈಸ್ ಕೆಲಸ ಆಗ್ತಾ ಇದೆ. ಇವನಿಗೆ ಇಪ್ಪತ್ತು ವರ್ಷ ತುಂಬಿದೆ. ಆ ಮಗು ಈಗ ಜಗತ್ತನ್ನು ನೋಡ್ತಾ ಇದೆ. ಆ ಮಗು ಜಗತ್ತು ನೋಡ್ತಾ ಈಗ ಆರು ತಿಂಗಳಾಯಿತು. ಯಾವಾಗ ಮದುವೆ ಆಗ್ತೀಯೋ ಅಂತ ಕೇಳಿದರೆ, ಈ ಹಿಂದೆ ದೊಡ್ಡವರೆಲ್ಲ ಒಪ್ಪಿಸಿದಾಗ ಮದುವೆ ಆಗ್ತೀನಿ ಅಂತ ಹೇಳಿದ. ಅಂದರೆ ಇನಿಷಿಯಲ್ ಸ್ಟೇಜಲ್ಲಿ ನಾನು ಆಗಲ್ಲ, ನನ್ನ ಮಗು ಅಲ್ಲ ಅಂತ ಹೇಳ್ದ. ಯಾವಾಗ ಡಿ ಎನ್ ಎ ಇವಂದೇ ಅಂತ ಗೊತ್ತಾಯಿತು, ಮಗು ಇವನಿಗೆ ಹುಟ್ಟಿದೆ ಅಂತ ಗೊತ್ತಾಯಿತು, ಆಮೇಲೆ ಆಗ್ತೀನಿ ಅಂತ ಹೇಳ್ದ. ಜಾಮೀನು ಮೇಲೆ ಈಗ ಹೊರಗಡೆ ಬಂದು ಕೂತಿದ್ದಾನೆ. ಈಗ ಯಾವಾಗ ಮದುವೆ ಆಗ್ತೀಯಾ, ಮಗು ಹುಟ್ಟಿದೆಯಲ್ಲ ಅಂತ ಕೇಳಿದ್ರೆ ನಾನು ಮದುವೆ ಆಗಲ್ಲ ಅಂತ ಮತ್ತೆ ಅದೇ ಖ್ಯಾತೆ ತೆಗಿತಿದ್ದಾನೆ. ಯಾವಾಗ ಇವನು ಈ ಖ್ಯಾತೆ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿದ್ನೋ ಆಗ ಅನೇಕ ಜನ ಹಿರಿಯ ಪ್ರಮುಖ ನಾಯಕರು, ದಕ್ಷಿಣ ಕನ್ನಡದ ಹಿರಿಯ ಪ್ರಮುಖ ನಾಯಕರು, ಆರ್ ಎಸ್ ಎಸ್ಸಿನ ಮುಖಂಡರಾಗಿರ್ತಕ್ಕಂತಹ ಕಲ್ಲಗಡಕ ಪ್ರಭಾಕರ್ ಭಟ್ರು, ನಳಿನ್ ಕುಮಾರ್ ಕಟೀಲ್, ಭಾರತೀಯ ಜನತಾ ಪಾರ್ಟಿಯ ಮಾಜಿ ರಾಜ್ಯಾಧ್ಯಕ್ಷರಾದಂತಹ ನಳಿನ್ ಕುಮಾರ್ ಕಟೀಲ್ರು, ಬಿ ಜೆ ಪಿಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತಹ ಸತೀಶ್ ಕೊಂಪಾಲ್ ಅವರು, ಇನ್ನು ವಿಶ್ವಕರ್ಮ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ಆಗಿರುವಂತಹ ಕೆ ಪಿ ನಂಜುಂಡಿಯವರು, ಇವರೆಲ್ಲ ಸೇರಿ ಒಂದು ಕಾಂಪ್ರಮೈಸಿಗೆ ಬರೋಣ, ಇಬ್ಬರಿಗೂ ಮನವೊಲಿಸೋಣ, ಇಬ್ಬರಿಗೂ ಸಂಧಾನ ಮಾಡೋಣ, ಮಾತುಕತೆ ನಡೆಸೋಣ ಅಂತ ಹೇಳಿ ಒಂದು ಮಾತುಕತೆಯನ್ನು ಏರ್ಪಡಿಸಿದರು. ಇಷ್ಟು ಜನ ದೊಡ್ಡ ದೊಡ್ಡ ನಾಯಕರು ಬಂದು ಸಂಧಾನಕ್ಕೆ ಕುಳಿತುಕೊಂಡ್ರೆ ಆಗಲೂ ಕೂಡ ಅವರ ಮಾತನ್ನು ಈತ ನಿರಾಕರಣೆ ಮಾಡ್ತಾ ಇದ್ದಾನೆ. ಆಗಲೂ ಕೂಡ ಈ ಮಾತನ್ನು ನಿರಾಕರಣೆ ಮಾಡ್ತಾ ಇದ್ದಾನೆ. ಈ ಸಂಧಾನ ಕಂಪ್ಲೀಟ್ ಅಟರ್ ಫ್ಲಾಪ್ ಆಗಿ ಹೋಗ್ಬಿಟ್ಟಿದೆ. ಸಂಧಾನ ಅನ್ನುವಂಥದ್ದು ಕಂಪ್ಲೀಟ್ ಆಗಿ ಮುರಿಬಿದ್ದುಬಿಟ್ಟಿದೆ. ಇನ್ನು ಏನೇ ಡಿಸಿಷನ್ಸ್ ತೆಗೆದಕ್ಕೆ ತೆಗೆದುಕೊಳ್ಳುವಂತಹ ವಿಚಾರ ಇದ್ದರೂ ಕೂಡ ಅದು ಕಾನೂನಾತ್ಮಕವಾದಂತಹ ಡಿಸಿಷನ್ಸ್ಗಳೇ ಆಗಬೇಕು ಅನ್ನುವಂಥದ್ದು ಈಗ ಆ ಹುಡುಗಿ ಮನೆಯವರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ. ಈ ನನ್ನ ಮಗ ನನ್ನ ಕೈಗೆ ಮಗು ಕೊಟ್ಬಿಟ್ಟ, ಇನ್ನು ಇವನು ಯಾರ ಮಾತು ಕೇಳಲ್ಲ. ಏನು ಕಲ್ಗಡ್ಕ ಪ್ರಭಾಕರ್ ಭಟ್ರಂದ್ರೆ ಏನು ಸಾಮಾನ್ಯನಾ? ಅವ್ರದ್ದೇನು ಸಣ್ಣ ಹೆಸರಾ? ಇನ್ನು ವಿಶ್ವಕರ್ಮ ಮಹಾಸಭಾದ ರಾಜ್ಯಾಧ್ಯಕ್ಷರಾಗಿರುವಂತಹ ಕೆ ಪಿ ನಂಜುಂಡಿ ಅವರು ಸಾಮಾನ್ಯ ಹೆಸರ? ಅಂತಹ ದೊಡ್ಡ ದೊಡ್ಡವರೇ ಹೇಳ್ತಾ ಇರಬೇಕಾದ್ರೆ ಕೇಳ್ತಾ ಇಲ್ಲ ಇವನು. ಮತ್ತು ಇವನಿಗೆ ಏನು ಮಾಡಬೇಕು? ಇವನಿಗೆ ಕಾನೂನಾತ್ಮಕವಾಗಿ ಉತ್ತರ ಕೊಡಬೇಕು ಅಂತ ಹೇಳಿ ಮತ್ತೆ ಈಗ ಕಾನೂನಿನ ಮೊರೆ ಹೋಗಿದ್ದಾರೆ. ಮತ್ತೆ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಆಗಿದೆ. ನನ್ನನ್ನು ನಂಬಿಸ್ದ, ಮದುವೆ ಆಗ್ತೀನಿ ಅಂತ ಹೇಳ್ದ, ಆದರೆ ಈಗ ಮತ್ತೆ ಮದುವೆ ಆಗಲ್ಲ ಅಂತ ಹೇಳ್ತಾ ಇದ್ದ. ಆ ಪಾಪ ಆಕೆದು ಇಂಟೆನ್ಷನ್ ಏನು ಅಂತಂದರೆ, ನನಗೆ ಒಬ್ಬ ಗಂಡ ಸಿಗಬೇಕು, ನನ್ನ ಮಗುವಿಗೆ ಒಬ್ಬ ತಂದೆ ಸಿಗಬೇಕು, ಇಷ್ಟೇ ನನ್ನ ಇಂಟೆನ್ಷನ್. ನನಗೆ ಯಾವ ಆತನ ಆಸ್ತಿ ಬೇಡ, ಆತನ ಮನೆ ಬೇಡ, ಆತನ ಐಶ್ವರ್ಯ ಬೇಡ, ಒಡವೆ ಬೇಡ, ಏನು ಬೇಡ ಅಂತ. ಇನ್ನು ಈತನ ತಾಯಿ, ಈ ಹುಡುಗನ ತಾಯಿ ಈ ಸಂತ್ರಸ್ತೆಗೆ ಅಂದರೆ ಈ ಹುಡುಗಿಗೆ ಹಣದ ಆಮಿಷವನ್ನು ತೋರಿಸಿದರು. ನಿಂಗೊಂದು ಸ್ವಲ್ಪ ದುಡ್ಡು ಕೊಟ್ಬಿಡ್ತೀವಿ, ಈ ಕೇಸನ್ನು ಇಲ್ಲಿಗೆ ಬಿಟ್ಬಿಡಮ್ಮ, ನಿನ್ನ ದಾರಿ ನೀನು ನೋಡ್ಕೋ, ನಿನ್ನ ಮಗು ಏನು ಮಾಡ್ಕೋಬೇಕು ಮಾಡ್ಕೋ ಅಂತ. ಪಾಪ ಆಕೆ ಒಪ್ಪಲಿಲ್ಲ. ಆಕೆ ಕೇಳ್ತಾ ಇರೋದೇನು, ಆಕೆ ಡಿಮ್ಯಾಂಡ್ ಏನು ಅಂತಂದರೆ, ಇವನೇನು ನನ್ನ ಮಗು ಹುಟ್ಟಿಸಿದಾನೆ, ಆ ಮಗುವಿಗೆ ತಂದೆ ಬೇಕು, ನನಗೆ ಆಸರಿಯಾಗಿ ಒಬ್ಬ ಗಂಡ ಬೇಕು, ಇಷ್ಟು ಮಾತ್ರ ನಾನು ಕೇಳ್ತಾ ಇದ್ದೇನೆ, ಬಿಟ್ಟರೆ ನಿಮ್ಮ ಮನೆಯ ಯಾವ ಆಸ್ತಿ ಒಡವೆ ಐಶ್ವರ್ಯಗಳು ನಮಗೆ ಬೇಡ. ಅಂತಹ ದೊಡ್ಡ ದೊಡ್ಡ ದೊಡ್ಡವರೇ ಸಂಧಾನ ಮಾಡಕ್ಕೆ ಕೂಡಿಸಿದ್ರು ಸಂಧಾನ ಆಗಲಿಲ್ಲ. ಆಕೆನು ಅನ್ಯ ಧರ್ಮದ ಯುವತಿ ಏನಲ್ಲ, ಆಕೆಯೂ ಕೂಡ ಹಿಂದೂ ಧರ್ಮದ ಯುವತಿಯೇ, ಇವನು ಕೂಡ ಹಿಂದೂ ಧರ್ಮದ ಯುವಕನೇ. ನೋಡಿ, ಇಂತಹ ಪ್ರಕರಣಗಳು ಬೆಳಕಿಗೆ ಬಂದಾಗ ಹೆಂಗೆ ಅನಿಸ್ಬಿಡುತ್ತೆ ಅಂತಂದರೆ, ಅದೇ ಒಂದು ವೇಳೆ ಯಾವುದೋ ಅನ್ಯ ಧರ್ಮದ ಯುವಕ ಹಿಂದೂ ಧರ್ಮದ ಯುವತಿಯ ಮೇಲೆ ಈ ತರಹದ ಕೆಲಸವನ್ನು ಮಾಡಿದ್ದಿದ್ರೆ ಇಡೀ ದಕ್ಷಿಣ ಕನ್ನಡ ಅಕ್ಷರಶಃ ಬೆಂಕಿ ಹತ್ತಿ ಉರಿತಾ ಇತ್ತು. ಬೆಂಕಿ ಹತ್ತಿ ಉರಿತಾ ಇತ್ತು ಅನ್ಯ ಧರ್ಮದ ಯುವಕರು ಮಾಡಿದ್ದಿದ್ದರೆ. ಬೇರೆ ಧರ್ಮದವರು ಯಾರಾದರೂ ಹಿಂದೂ ಧರ್ಮದ ಯುವತಿಗೆ ಈ ಥರ ಮೋಸ ಮಾಡಿದ್ದಿದ್ರೆ ಇಮ್ಯಾಜಿನ್ ಮಾಡೋಕ್ಕಾಗ್ತಿತ್ತ ದಕ್ಷಿಣ ಕನ್ನಡ ಏನಾಗ್ತಿತ್ತು ಇವತ್ತಂತ? ಆಗ್ತಿತ್ತೇನ್ರಿ? ಆಗಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಆದರೆ ಇವತ್ತು ಒಬ್ಬ ಹಿಂದೂ ಹುಡುಗ ಒಬ್ಬ ಹಿಂದೂ ಹುಡುಗಿಗೆ ಈ ರೀತಿ ಮೋಸ ಮಾಡಿದ್ದಾನೆ. ಈಗ ಇದು ಯಾಕೆ ದೊಡ್ಡ ಪ್ರಕರಣ ಆಗ್ತಾ ಇಲ್ಲ? ಇದಕ್ಕೆ ಯಾಕೆ ಈಗ ರಾಜಕೀಯ ತಿರುವು ಬರ್ತಾ ಇಲ್ಲ? ಇದಕ್ಕೆ ಯಾಕೆ ಈಗ ಬೇರೆ ಬಿ ಜೆ ಪಿ ನಾಯಕರು ಇದರ ಬಗ್ಗೆ ಮಾತನಾಡ್ತಾ ಇಲ್ಲ? ಯಾಕೆ? ಆಕೆ ಯುವತಿ ಅಲ್ವಾ? ಆಕೆಗೆ ಅನ್ಯಾಯ ಆಗಿಲ್ವಾ? ಆಕೆಗೆ ಮೋಸ ಆಗಿಲ್ವಾ? ಯಾರಿಂದಾದ್ರೇನ್ರಿ ಮೋಸ? ಯಾವ ಜಾತಿಯವನಾದಿಂದ್ರೇನು? ಯಾವ ಧರ್ಮದವನ ಧರ್ಮದವನು ಮೋಸ ಮಾಡಿದ್ರೇನು? ಅವನು ಯಾವುದೇ ಧರ್ಮದವನಾಗಿರಲಿ, ಒಂದು ಹೆಣ್ಣಿಗೆ ಮೋಸ ಮಾಡಿದಾನೆ ಅಂದಮೇಲೆ that is ಮೋಸನೇ. ಅವನಿಗೆ ನ್ಯಾಯ ಕೊಡಿಸ್ರಿ.
ಎತ್ಕೊಂಡಾಗ ಹಾಕ್ರಿ ಒಳಗಡೆ ಅವನ್ನ, ಹಾಕೊಂಡು ರುಬ್ರಿ. ಓದೋ ವಯಸ್ಸಲ್ಲಿ ಮಕ್ಕಳು ಮಾಡೋಕ್ಕೆ ಹೋಗಿದ್ದಾನೆ. ಯಾವ ವಯಸ್ಸಲ್ಲಿ ಏನು ಮಾಡಬೇಕು ಅನ್ನುವಂಥ ಪರಿಜ್ಞಾನ ಇಲ್ವಾ? ಅವನ ತಂದೆ ತಾಯಿ ಏನು ಮಾಡ್ತಿದ್ದಾರೆ ರೀ? ಏನ್ರಿ ಮಾಡ್ತಿದ್ದಾರೆ ಅವ್ರು? ಏನ್ರಿ ಅವರು ಮತ್ತೆ ದೊಡ್ಡ ಭಾರತೀಯ ಜನತಾ ಪಾರ್ಟಿಯ ಪ್ರಬಲಿತ ನಾಯಕರಂತೆ ಅವರು. ಬೆಂಕಿ ಬಿತ್ತೋ ನಾಯಕತ್ವಕ್ಕೆ ಏನು ನಾಯಕತ್ವ ಅವ್ರದ್ದು? ಒಂದು ಹೆಣ್ಣಿಗೆ ನ್ಯಾಯ ಕೊಡ್ಸೋಕ್ಕಾಗ್ತಿಲ್ಲ, ಮಗನಿಗೆ ಬುದ್ಧಿ ಹೇಳಿ ನೆಟ್ಟಗೆ ಜೀವನ ನಡೆಸು ಅಂತ ಹೇಳೋಕ್ಕಾಗ್ತಿಲ್ಲ. ಮಗ ಅಲ್ಲ ಅಂದಿದ್ದಕ್ಕೆ ತಾಳ ಹಾಕಿ ಕುಣಿತಾ ಇದ್ದಾರಲ್ಲ ಅವರು. ಮಗನಿಗೆ ಕೆನ್ನೆಗೆ ನಾಲ್ಕು ಬಾರಿಸಿ ಬುದ್ಧಿ ಹೇಳಿ ಆ ಹುಡುಗಿಯನ್ನ ಮನೆ ತುಂಬಿಸ್ಕೊಳ್ಳೋ ಕೆಲಸ ಮಾಡಿದರೆ ಆದರ್ಶ ನಾಯಕರಾಗ್ತಾರೆ ಈ ಹುಡುಗನ ತಂದೆ. ಅದನ್ನು ಬಿಟ್ಟುಬಿಟ್ಟು ಮಗ ಹೇಳಿರೋದಕ್ಕೆ ಕುಣಿತಾ ಇದ್ದಾರ. ಹೋಗಲಿ ಕೋರ್ಟ್ಗೆ. ಆ ಹುಡುಗಿ ಕಡೆಯವರು, ಆ ಹುಡುಗಿ ಕಡೆಯವರು ಈ ಇವನಿಗೆ ಏನೂ ಮಾಡಬಾರ್ದು, ಹೇಳ್ತೀನಿ ಕೇಳಿ, ಇವನಿಗೆ ಏನೂ ಮಾಡಬಾರ್ದು. ಎಲ್ಲರೂ ಯಾರ್ಯಾರು ದೊಡ್ಡ ದೊಡ್ಡ ನಾಯಕರಂತಿದ್ದಾರೆ, ಈ ಸಂಧಾನ ಮಾಡಿಸೋರು ಏನಿದ್ರಲ್ಲ, ಸಂಧಾನ ಮಾಡಿಸೋ ಅವಶ್ಯಕತೆ ಏನಿತ್ತು? ಸಂಧಾನನೇ ಮಾಡಿಸ್ಬಾರ್ದು. ಅವನು ಮಾಡಿರೋ ನೀಚ ಕೆಲಸಕ್ಕೆ ಅವನಿಗೆ ಶಿಕ್ಷೆ ಆಗಲೇಬೇಕು. ನಿಮ್ಮಂಥವ್ರು ಮಾತು ಕೇಳಲಿಲ್ಲ ಅಂತಂದ್ರು ಇನ್ನೂ ಏನ್ರಿ ಮಾಡ್ತೀರಿ? ಈಗ ನಿಮಗೆ ಇನ್ನೊಂದು ಆಪರ್ಚುನಿಟಿ ಇದೆ, ಆ ಹುಡುಗಿಗೆ ಸಹಾಯ ಮಾಡಿ. ಅಲ್ಲಿ ತಂದೆ ಮಗ ಇಬ್ಬರು ಕೋರ್ಟ್ಗೆ ಅಲದು ಅಲದು ಚಪ್ಪಲಿ ಅಲ್ಲ, ಕಾಲು ಪಾದದ ಪಾದವೇ ಸೌದು ಹೋಗಬೇಕು ಹಂಗೆ ಅಲ್ಲಿ ಕೋರ್ಟ್ಗೆ. ಅವನಿಗೆ ಎಷ್ಟು ದೊಡ್ಡ ಇನ್ಫ್ಲೂಯೆನ್ಸ್ ಇದೆ ಆ ಹುಡುಗನ ತಂದೆಗೆ, ಆ ಹುಡುಗನಿಗೆ ನೋಡೋಣ. ನೀವೆಲ್ಲ ದೊಡ್ಡ ದೊಡ್ಡವರು ಅಂತ ಯಾರ್ಯಾರು ಇದ್ದೀರಿ, ಯಾರ್ಯಾರು ಸಂಧಾನ ಮಾಡಿಸೋಕೆ ಹೋಗಿದ್ದೀರಿ, ನಿಮ್ಮ ಇನ್ಫ್ಲೂಯೆನ್ಸನ್ನು ಯೂಸ್ ಮಾಡಿಕೊಂಡು ಆ ಹುಡುಗಿಗೆ ಸಹಾಯ ಮಾಡಿ, ಆ ಹುಡುಗಿಗೆ ಸಹಾಯ ಮಾಡಿ, ಆ ಹುಡುಗಿಗೆ ನ್ಯಾಯ ಕೊಡಿಸಿ. ಸಂಧಾನ ಯಾರಿಗಿರಬೇಕು? ತಲೆ ಮೇಲೆ ಕೈ ಸವರಿ, ಗಲ್ಲ ಹಿಂಡಿ, ಹಾಂ ಕೆನ್ನೆಗೊಂದು ಮುತ್ತು ಕೊಟ್ಟು, ಹಣೆಗೊಂದು ಮುತ್ತು ಕೊಟ್ಟು, ಏನು ಮಗುಗೆ ಹೇಳ್ದಂಗೆ ಹೇಳಬೇಕಾ ಅವನಿಗೆ ಸಂಧಾನದಲ್ಲಿ? ಹಂಗೆ ಹೇಳಿದ್ರೆ ಕೇಳ್ತಾನ ಅವನು? ಹಾಗೆ ಹೇಳಿದ್ರಲ್ಲ ನೀವು, ಈಗೇನು ಕೇಳ್ದ? ಕೇಳಲ್ಲ ಅಂದ. ನಾನು ಅವಳು ಮದುವೆ ಆಗಲ್ಲ, ಆ ಮಗುನೇ ನಂದಲ್ಲ ಅಂತಾನೀಗ ಅವನು. ಅಲ್ಲಿ ಕೋರ್ಟ್ಗೆ ತಂದೆ ಮಗ ಇಬ್ಬರು. ನಿಮಗೊಂದು ವೇಳೆ ಏನಾದರೂ ಕನಿಕರ ಇದ್ದರೆ, ಸಮಾಜದ ಮೇಲೆ ಏನಾದರೂ ಒಂದು ಸ್ವಲ್ಪ ಗೌರವ ಇದ್ದರೆ, ಆ ಹುಡುಗಿಯ ಮೇಲೆ ಏನಾದರೂ ನಿಮಗೆ ಅಂತಃಕರಣ ಇದ್ದರೆ ಆ ಹುಡುಗಿಗೆ ಸಹಾಯ ಮಾಡಿ. ಈಗ ಆ ಹುಡುಗಿಗೆ ಕಾನೂನು ಹೋರಾಟ ಒಂದೇ ದಾರಿ, ಅದು ಒಂದೇ ಈಗ ಆಕೆಯ ಬತ್ತಳಿಕೆಯಲ್ಲಿರ್ತಕ್ಕಂಥ ಬಾಣ. ಅಂತಹ ಕಾನೂನು ಅದು ಯಾವ ರೀತಿಯಾದಂತಹ ನ್ಯಾಯವನ್ನು ಈ ಯುವತಿಗೆ ಕೊಡಿಸುತ್ತೆ ಅನ್ನುವಂಥದ್ದನ್ನು ನಾವು ಮತ್ತು ನೀವು ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ ಟಿವಿ. ನಮಸ್ಕಾರ.